ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಡಿ ಕೂಪನ್ನ I D T I ಡಿಯಿಂದ I ಡಿಗೆ, ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ಹೇಗೆ ಕಳಿಸೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಇವಾಗ ಫಸ್ಟು ನಾನು ಯಾವ ಅಕೌಂಟಿಗೆ ಇದನ್ನು ಕಳಿಸ್ಬೇಕು ಅದನ್ನು ಒಂದು ಕೆ ಜಿ ನಂಬರ್ ಫಸ್ಟ್ ನೀವು ತೊಗೊಳ್ಳಿ. ಕೆ ಜಿ ನಂಬರ್ ಫಸ್ಟ್ ತೊಗೊಳ್ಳಿ. ಇವಾಗ ನೋಡಿ, ನಾನು ತೊಗೊತಾ ಇದ್ದೀನಿ ಕೆ ಜಿ I number. ಇಲ್ಲಿ ಬೇರೆ ಇರುತ್ತೆ ಕೆ ಜಿ ಐ ನಂಬರು. ಅದನ್ನು ನಂಬರ್ ಮಾತ್ರ ಕಾಪಿ ಮಾಡ್ಕೊಳ್ಳಿ, ಇಲ್ಲ ಬರೆದಿಟ್ಕೊಳ್ಳಿ, ಯಾವ ರೀತಿನಾದ್ರು ನೀವು ತೊಗೋಬೋದು. ಇವಾಗ ನಾನು copy K G I N ಬರಬಾರ್ದು, ನಂಬರ್ ಮಾತ್ರ ಬರಬೇಕು. Five eight double seven two seven four eight five eight five one ಇದು ನಾನು ಕಾಪಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಐ ಡಿಗೆ ನಾನು ಕೂಪನ್ ತೊಗೊಬೇಕು. ಇದರಲ್ಲಿ ಕೂಪನ್ ಇದೆಯಾ ನೋಡೋಣ ಫಸ್ಟು. ಇಲ್ಲಿ ಮೈ ಕೂಪನಲ್ಲಿ ನೋಡೋಣ. ನೋಡಿ, ಕೂಪನ್ನು ಮೈ ಡಿ ಕೂಪನ್ ಇಲ್ಲ, ಇದು ಬೇರೆ ಕೂಪನ್ ಇದೆ. ಓಕೆ, ಇವಾಗ ನಾನು ಎಲ್ಲಿ ಕೂಪನ್ ಇದೆ ಅಲ್ಲಿಗೆ ಓಪನ್ ಮಾಡ್ತೀನಿ. ಇಲ್ಲಿಂದ ಮೂರು ಲೈನ್ ಮೂರು ಲೈನ್ ಟಚ್ ಮಾಡಿ. ಇಲ್ಲಿ ಎಲ್ಲಿದೆ ಕೂಪನ್ನು, ಇಲ್ಲಿ ಮೈ ಕೂಪನ್ ನೋಡಿ, ಕೂಪನ್ ಇದೆ. ಓಕೆ, ಇದು ನಾವು ಹಾಕ್ಸ್ ಇಲ್ಲಿ ನೋಡಿ ಆಪ್ಷನ್ಸ್ ಎಲ್ಲಿದೆ ಅಂದರೆ ಕೂಪನ್ ಸೆಂಡ್ ಮಾಡೋಕ್ಕೆ ಆಪ್ಷನ್ನು ಇಲ್ಲಿ ಟ್ರಾನ್ಸ್ಫರ್ ಕೂಪನ್ ಅಂತ ಇದೆ. ಓಕೆ, ಇದನ್ನು ಕ್ಲಿಕ್ ಮಾಡ್ತೀನಿ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆ ಜೆ ನಂಬರು ಯಾರಿಗೆ ಕಳಿಸ್ಬೇಕು ಅವ್ರ ನೇಮ್ ಬರುತ್ತೆ, ಶೋ ಮಾಡುತ್ತೆ ನೋಡಿ. ಇಲ್ಲಿ ನೇಮ್ ಶೋ ಆಗಿದೆ. ಓಕೆ, ಇಲ್ಲಿ ಮೂರು ಕಾಲಮ್ ಇದೆ. ಇಲ್ಲಿ ಏನು ಮಾಡಬೇಕು, ಇಲ್ಲಿ ಫಸ್ಟ್ ನಾವೇನು ಮಾಡಿದ್ವಿ, ಕೆ ಜೆ ನಂಬರ್ ಪೇಸ್ಟ್ ಮಾಡಿದ್ದೀವಿ, ನೇಮ್ ಶೋ ಆಗಿದೆ ಆಟೋಮೆಟಿಕ್ಕಾಗಿ. ಓಕೆ, ಇಲ್ಲಿ ಪ್ರಾಡಕ್ಟು, ಇಲ್ಲಿ ಏನು ಕೂಪ್ ಏನು ಕಳಿಸ್ತೀರಾ ಅಂತ, ಯಾಕಂದರೆ ಎಲ್ಲ ನಾನಾ ರೀತಿ ಕೂಪನ್ಸ್ ಇರುತ್ತೆ, ಮುಂಚೆ ಎಲ್ಲ ಇತ್ತು. ಹಾಗಾಗಿ ಇಲ್ಲಿ ಆಪ್ಷನ್ಸ್ ಕೊಡುತ್ತೆ ಏನು ಕಳಿಸ್ತೀರಾ ಅಂತ, ಯಾವ ಕೂಪನ್ ಕಳಿಸ್ತೀರಾ ಅಂತ. ಇಲ್ಲಿ ಎಷ್ಟು ನಂಬರ್ ಆಫ್ ಕೂಪನ್, ಇಲ್ಲಿ ಎಷ್ಟು ಕೂಪನ್ ಕಳಿಸ್ತೀರಾ ಬರೀಬೇಕು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು. ಒಂದು ಐಡಿನೇ ಅದಕ್ಕೆ ಆದರೆ ಒಂದೇ ಕೂಪನ್ ಒಂದು ಐಡಿಗೆ. ಆದರೆ ನಿಮ್ಮ ಟೀಮಲ್ಲಿ ಯಾರಿಗಾದರೂ ಒಂದು ಐದು ಕಳಿಸ್ತೀರಾ, ಅವ್ರು ಅಲ್ಲಿಂದ ಅವ್ರವ್ರು ಕಳಿಸ್ಕೊತಾರೆ ಅಂದರೆ ಒಂದು ಹತ್ತು ಕಳಿಸ್ತೀರಾ, ಐದು ಕಳಿಸ್ತೀರಾ, ಅದು ಇಲ್ಲಿ ಎಷ್ಟು ಕೂಪನ್ ಕಳಿಸ್ತೀರಾ ಅಂತ ಬರೀಬೇಕು. ಓಕೆ, ಇವಾಗ ನಾನು ಏನು ಮಾಡ್ತೀನಿ, ಎರಡನೇ ಕಾಲಮಲ್ಲಿ ಇಲ್ಲಿ ಚಿಕ್ಕದೊಂದು ಯಾರೋ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಈ ಯಾರೋ ಕ್ಲಿಕ್ ಮಾಡಿದರೆ ನಿಮಗೆ ಆಪ್ಷನ್ ಇದು ಕೂಪನ್ ಕಾಣಿಸುತ್ತೆ ಇಲ್ಲಿ. ಓಕೆ, ಇಲ್ಲಿ ನೋಡ್ಬೋದು D coin coupon fifty six coupon ಇದೆ. ಅದ್ರ ಮೇಲೆ ಇವಾಗ ಇಲ್ಲಿ ಕಾಣಿಸುತ್ತೆ, ಇದ್ರ ಮೇಲೆ ಟಚ್ ಮಾಡಿ, ಇದನ್ನು ಟಚ್ ಮಾಡಿ. ಓಕೆ, ಇದನ್ನು ಕ್ಲಿಕ್ ಮಾಡಿದರೆ ನೋಡಿ ಹೇಗೆ ಕೂತ್ಕೊಳ್ಳುತ್ತೆ, ಇದರ ಬಾಕ್ಸ್ ಒಳಗಡೆ ಡಿ ಕೂಪನ್ ಕಾಯಿನ್ ಕೂಪನ್ ಅಂತ ಬಂತು. ಇಲ್ಲಿ ನಾನೇನು ಮಾಡ್ತೀನಿ, ಒಂದು ಒಂದು ಅಂತ ಬರಿತಾ ಇದ್ದೀನಿ. ಇವಾಗ ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ ಇಲ್ಲಿ. ಓಕೆ, ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ, ಈ ಸಬ್ಮಿಟ್ನ ಕ್ಲಿಕ್ ಮಾಡಿ. ಓಕೆ, ಇವಾಗ ಕನ್ಫರ್ಮ್ ಕೊಡಿ, ಕನ್ಫರ್ಮ್ ಇಲ್ಲಿದೆ, ಈ ಕನ್ಫರ್ಮ್ನ ಕ್ಲಿಕ್ ಮಾಡಿ. ಇವಾಗ ನೋಡಿ ಕನ್ಫರ್ಮ್ ಕ್ಲಿಕ್ ಮಾಡಿದ್ದೀನಿ. ಓಕೆ, ಸಕ್ಸಸ್ಫುಲ್ಲಿ ಟ್ರಾನ್ಸ್ಫರ್ ಆಗಿದೆ. ಓಕೆ, ಇವಾಗ ನೋಡೋಣ ಇಲ್ಲಿ ಎಷ್ಟಿತ್ತು, ಐವತ್ತಾರು ಇದ್ದಿದ್ದು ಐವತ್ತೈದು ಕೂಪನ್ ಆಯಿತು, ಅಂದರೆ ಒಂದು ಸೆಂಟ್ ಆಯಿತು. ಇವಾಗ ಅದೇ I D open ಮಾಡ್ತೀನಿ ನಾನು ಇವಾಗ. ಓಕೆ, ಇವಾಗ ಅದೇ I D open ಮಾಡ್ತೀನಿ. ಇಲ್ಲಿ ರೆಡಿ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಇವಾಗ I D open ಮಾಡಿದ್ದೀನಿ. ಓಕೆ, ಇವಾಗ I D open ಮಾಡಿದ್ದೀನಿ. ಇಲ್ಲಿ ನೋಡೋಣ, ಇವಾಗ ಮೂರು ಲೈನ್ನ ಟಚ್ ಮಾಡ್ತೀನಿ, ಕೂಪನ್ ಬಂದಿದೆಯಾ ಅಂತ ನೋಡೋಣ. ಇಲ್ಲಿ ಮೈ ಕೂಪನಲ್ಲಿ ಕೂಪನ್ ಇರುತ್ತೆ. ಫಸ್ಟ್ ನೀವು ಮೈ ಕೂಪನ್ I ಡಿನ ಆಕ್ಟಿವೇಷನ್ ಬಂದಾಯ್ತು. ಇವಾಗ ಕೂಪನ್ ಟ್ರಾನ್ಸ್ಫರ್ ಮಾಡೋದು ಇಷ್ಟೇ ಕೆಲಸ. Okay, I D coupon transfer ಮಾಡೋದು ಇಷ್ಟೇ ಕೆಲಸ. ಇವಾಗ ಆಕ್ಟಿವೇಷನ್ ಮಾಡೋದ್ರ ಬಗ್ಗೆ ತಿಳಿಸ್ತೀನಿ. ಇವಾಗ ಆಕ್ಟಿವೇಷನ್ ಮಾಡೋದ್ರ ಬಗ್ಗೆ ತಿಳಿಸ್ತೀನಿ. ಅದೆಲ್ಲಿರುತ್ತೆ ಕೂಪನ್? ಮೈ ಕೂಪನ್ ಇರುತ್ತೆ. ನೀವು ನೋಡೋದಕ್ಕೆ ಮೈ ಕೂಪನ್ ಬಂದಿ ಅಂತ ಇಲ್ಲಿ ಚೆಕ್ ಮಾಡ್ಬೋದು. ಓಕೆ, ಇಲ್ಲಿ ನೋಡಿ, ಫಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಡೇಟ್ ಇದೆ. ಡಿ ಕೂಪ್ ಕಾಯಿನ್ ಫಸ್ಟಲ್ಲೇ ಇದೆ, ಡಿ ಸಿ ಸಿ ಟ್ವೆಲ್ ಅಂತ. ಇದಕ್ಕೆ ಹನ್ನೆರಡು ರೂಪಾಯಿ ಕೂಪನ್ ಆಗುತ್ತೆ. ಕೂಪನ್ ಬೇಕಂದರೆ ಕೇಳಿ, ಕೂಪನ್ ತರಿಸ್ಕೊಡ್ತೀನಿ. ಇದನ್ನು ಪ ಇವಾಗ ಆಕ್ಟಿವೇಷನ್ ಮಾಡಬೇಕಂದ್ರೆ ಇಲ್ಲಿ ಮೈ ಕೂಪನಲ್ಲಿ ಓಪನ್ ಮಾಡಬೇಕು. ಈ ಒಂದು ಕೋಡ್ ಮಾತ್ರ ನೋಡಿ, ಇವಾಗ ಹೆಂಗಾಯಿತು, ಇಷ್ಟು ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಕಾಪಿ ಆಗಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಪೂರ್ತಿ ಕಾಪಿ ಆಗಬೇಕು. ಓಕೆ, ಇದು ಪೂರ್ತಿ ಕಾಪಿ ಇದೆ. ಡಾರ್ಕ್ ಕಲರ್ ಆಗಿದೆ ಅಂದರೆ ಇದು ಕಾಪಿ ಅಂದ್ರಿಂದ ಮಾಡಿಲ್ಲ, ಜಸ್ಟ್ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಮೇಲೆ ಲೆಟರ್ಸ್ ಟ್ರಾನ್ಸ್ಲೇಟ್ ಇದೆ, ಕಾಪಿ ಇದೆ, ಶೇರ್ ಇದೆ, ಸೆಲೆಕ್ಟ್ ಇದೆ. ನಾನು ಕಾಪಿ ಕ್ಲಿಕ್ ಮಾಡಿದ್ದೀನಿ, ಕಾಪಿ ಕಾಪಿ ಆಯಿತು. ಇವಾಗ ಕಾಪಿಡ್ ಅಂತ ಕೆಳಗಡೆ ಬಂದಿದೆ, ನೋಡ್ಬೋದು ನೀವು. ಇವಾಗ ಮೂರು ಲೈನ್ಸ್ ಮತ್ತೆ ಟಚ್ ಮಾಡಿ ಆಕ್ಟಿವೇಷನ್ ಮಾಡಬೇಕಂದ್ರೆ ಮೈ ಕೂಪನ್ ಮೇಲೆಗಡೆನೇ ಒಂದು ಆಪ್ಷನ್ ಇದೆ, ರಿಡೀಮ್ ಆರ್ ಟಾಪ್ ಅಪ್ ಅಂತ ಒಂದು ಆಪ್ಷನ್ ಇದೆ. Okay, redeem or top up ಅಂತ ಒಂದು ಆಪ್ಷನ್ ಇದೆ. ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಎರಡು ಕಾಲಮ್ ಓಪನ್ ಆಗುತ್ತೆ. ಇಲ್ಲಿ ಮೊದಲ ಕಾಲಮ್, ಎರಡನೇ ಕಾಲಮ್ಗೆ ಫಸ್ಟು ಪೇಸ್ಟ್ ಮಾಡಿ ಕೂಪನ್. ಇಲ್ಲಿಗೆ ಕೂಪನ್ ಕಾಪಿ ಮಾಡಿದರೆ ಪೇಸ್ಟ್ ಮಾಡಿ ಫಸ್ಟು. ನಂತರ ಫಸ್ಟ್ ಕಾಲಮಿಗೆ ಏನು ಹಾಕಬೇಕು? ಇಲ್ಲಿ ಎರಡೇ ಕಾಲಮ್ ಇರೋದು. ಫಸ್ಟ್ ಕಾಲಮ್ಗೆ ಕೆ ಜೆ ನಂಬರ್ ಹಾಕಬೇಕು. ಯಾರ್ದು ಹಾಕಬೇಕು? ನಿಮ್ಮದೇ ಹಾಕೋ, ಈ ಐ ಡಿದೇ ಹಾಕಬೇಕು. ಇವಾಗ ಕೆಲವ್ರು ಏನು ಮಾಡ್ತಾಯಿದ್ದಾರೆ, ಎಕ್ಸಾಂಪಲ್ ಒಂದು ಐದು ಹತ್ತು ತರಿಸ್ಕೊತ ಇದ್ದಾರೆ, ಅಲ್ಲಿಂದ ಕಾಪಿ ಮಾಡ್ತಾರೆ, ಇನ್ನೊಂದು ಐ ಡಿಗೆ ಹೋಗ್ಬಿಟ್ಟು ರೆಡಿ ಮಾಡೋಕೆ ಹೋಗ್ತಿದ್ದಾರೆ, ಆಗ್ತಾಯಿಲ್ಲ, ಡಾಟಾ ಫೇಲ್ ಅಂತ ಬರ್ತಾಯಿದೆ. ಬಟ್ ಅದು ಕಾರಣ ಏನು, ಇಲ್ಲಿ ಯಾವ ಐ ಡಿಗೆ ಡಿ ಕೂಪನ್ ರೆಡಿ ಮಾಡಬೇಕು ಅದೇ I D ಒಳಗಡೆ ಪಿನ್ ಇರಬೇಕು, ಕೂಪನ್ ಇರಬೇಕು. ಹಂಗಿದ್ರೆ ಮಾತ್ರ ಅದು ರೆಡಿ ಆಗೋದು, ಇಲ್ಲಾಂದರೆ ಇನ್ವ್ಯಾಲಿಡ್ ಬರುತ್ತೆ. ಓಕೆ, ಇದಕ್ಕೆ ಇವಾಗ ನೋಡಿ ಇಲ್ಲಿಂದೇ ಕಾಪಿ ಮಾಡ್ತೀನಿ. ನೀವು ಕಾಪಿ ಮಾಡೋಕ್ಕೆ ಬಂದಿದ್ದೀರ, ಕಾಪಿ ಮಾಡಿ, ಇಲ್ಲ ಬರೆದು ಟೈಪ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆ, ಇಲ್ಲಿಗೆ ಕಾಪಿ ಮಾಡಿದೆ, ಪೇಸ್ಟ್ ಮಾಡಿದೆ. ನೋಡಿ ಇವಾಗ ಇದು ಹೆಸರು ಶೋ ಆಗಿದೆ. ಇವಾಗ ಏನು ಮಾಡಬೇಕು, ಸಬ್ಮಿಟ್ ಕೊಡಬೇಕು ಇಲ್ಲಿ. ಓಕೆ, ಇಲ್ಲಿ ಸಬ್ಮಿಟ್ ಕೊಟ್ಟರೆ, ಇಲ್ಲಿ ಸಬ್ಮಿಟ್ಟು ಕ್ಲಿಕ್ ಮಾಡಿದ್ರೆ ಕನ್ಫರ್ಮ್ ಕೇಳುತ್ತೆ. ಈ ಐ ಡಿಗೆ ಆಲ್ರೆಡಿ ನಾನು ಡಿ ಕೂಪನ್ನ ರಿಡೀಮ್ ಮಾಡಿದ್ದೀನಿ, ಬಟ್ ನಿಮಗೆ ಶೋ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ಇದಕ್ಕೆ ರಿಡೀಮ್ ಆಗಲ್ಲ ಇವಾಗ. ಇದಕ್ಕೆ ಯಾಕಾಗಲ್ಲ ಅಂದರೆ, ಒಂದು ಸರಿ ಒಂದು ಕೂಪನ್ ನಾವು ರಿಡೀಮ್ ಮಾಡಿದ್ರೆ ಒಂದು ಅಕೌಂಟಿಗೆ ಅಂತ ಅಂದರೆ ಮತ್ತೆ ಪುನಃ ನಾವು ರೆಡಿ ಮಾಡೋಕ್ಕೆ ಆಗಲ್ಲ. ಓಕೆ, ಇವಾಗ ನೋಡೋಣ, ಟ್ರೈ ಮಾಡೋಣ. ನೋಡಿ, ಡಾಟಾ ವ್ಯಾಲಿಡೇಷನ್ ಫೇಲ್ಡ್ ಅಂತ ಬರ್ತಾಯಿದೆ. Already redeem this product, already ಈ ಐ ಡಿಗೆ ರಿಡೀಮ್ ಆಗಿದೆ. ಓಕೆ, ರಿಡೀಮ್ ಆಗಿದೆ, ಅದಕ್ಕೆ ತೋರಿಸ್ತಾ ಇದೆ. ಓಕೆ, ಪ್ರೊಸೀಜರ್ ಇದೇ ರೀತಿ ಇರುತ್ತೆ. ನಾ ನೀವು ಹೊಸ್ದಾಗಿ ಮಾಡೋರಿಗೆ ರಿಡೀಮ್, ಅದಕ್ಕೆ ರಿಡೀಮ್ ಆಗುತ್ತೆ. ಒನ್ ಟೈಮ್ ಮಾಡಿದ್ರೆ ಮತ್ತೆ ಅದೇ ಐ ಡಿಗೆ ರಿಡೀಮ್ ಆಗಲ್ಲ. ಓಕೆ, ಇನ್ನೊಂದು ಸಾರಿ ಇವಾಗ ಆಯಿತು. ಇವಾಗ ಇದರಲ್ಲಿ ಕೂಪನ್ ಆಗೇ ಇದೆ, ನೋಡ್ಬೋದು. ಕೂಪನ್ ಆಗಿರೋದು ತೋರಿಸ್ತೀನಿ. ಕೂಪನ್ ಇಲ್ಲೇ ಇದೆ. ಇದನ್ನು ಮತ್ತೆ ನಾನು ಈ ಒಂದು ಮತ್ತೊಂದು ಸರಿ ಕೂಪನ್ ಟ್ರಾನ್ಸ್ಫರ್ ಮಾಡಿ ತಿಳಿಸ್ಕೊಡ್ತೀನಿ ಹೇಗೆ ಅಂತ. ಇದರಿಂದ ಅದಕ್ಕೆ ಕಳಿಸ್ತೀನಿ, ಯಾಕಂದರೆ ನಿಮಗೆ ಎರಡು ಸರಿ ಎಲ್ಲರೂ ಕೂಡ ಗೊತ್ತಾಗುತ್ತೆ. ಈಗ ಕೆ ಜೆ ನಂಬರ್ ತೊಗೊತೀನಿ. ಕೆ ಜೆ ನಂಬರ್ ತೊಗೊಂಡು ಅಲ್ಲಿಂದ ಮತ್ತೆ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೀವು ಎಷ್ಟು ಸರಿ ಆದರೂ ಕೂಪನ್ನ ಟ್ರಾನ್ಸ್ಫರ್ ಮಾಡ್ಬೋದು, ಒಂದರಿಂದ ಒಂದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು. ಇವಾಗ ನೋಡಿ ಇಲ್ಲಿ ಕೂಪನ್ ಇದೆ. ರಿಡೀಮ್ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ.
Incoming voice call from Parvathama Kibo Shakuntalama Team on Sim Sim one.
Incoming voice call from Parvathama Kibo Shakuntalama Team on Sim Sim one. Incoming voice call from Parvathama Kibo Shakuntala.
Okay, ಇವಾಗ ರೆಡಿ ಮಾಡೋದು ತೋರಿಸ್ಕೊಡ್ತೀನಿ. ಒಂದೇ ನಿಮಿಷ, ಮೈ ಕೂಪನಲ್ಲಿದೆ, ಇಲ್ಲಿ ನೋಡ್ಬೋದು. ಇವಾಗ ಮತ್ತೆ ಟ್ರಾನ್ಸ್ಫರ್ ಮಾಡ್ತೀನಿ. ಟ್ರಾನ್ಸ್ಫರು ಇಲ್ಲಿ ನೋಡ್ಬೋದು. ಇವಾಗ ಕೆ ಜಿ ನಂಬರ್ ಹಾಕ್ತೀನಿ, ಮತ್ತು ಇಲ್ಲಿಗೆ ಟಿ ಕೂಪನ್ ಸೆಲೆಕ್ಟ್ ಮಾಡಿದ್ದೀನಿ, ಇಲ್ಲಿಗೆ ನಂಬರ್ ಒನ್ ಹಾಕ್ತೀನಿ. Okay okay transfer successfully. Okay, ಇಲ್ಲಿಂದ ಮತ್ತೆ ಅಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಓಕೆ, ಈ ರೀತಿ ಟ್ರಾನ್ಸ್ಫರ್ ಮಾಡೋದು. ಇವಾಗ ಇದರಲ್ಲಿ ಮೈ ಕೂಪನ್ ನೋಡಿ ಖಾಲಿ ಆಯಿತು, ಅದನ್ನು ಹೋಗಿದೆ, ಹೊರಟೋಗಿದೆ. ಓಕೆ, ಟ್ರಾನ್ಸ್ಫರ್ ಮಾಡೋದು ಮತ್ತು ರೆಡಿ ಮಾಡೋದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸಿದ್ದೀನಿ. ಈ ರೀತಿ ಟ್ರಾನ್ಸ್ ಇದು ಮಾಡಿ. ಓಕೆ.